kannadakoralu ಸರದಾರ್ ವಲ್ಲಭಬಾಯಿ ಪಟೇಲ್ kannadaprabhanda. ರಾಷ್ಟ್ರೀಯ ಏಕತಾ ದಿನ. ಸರದಾರ್ ವಲ್ಲಭಬಾಯಿ ಪಟೇಲ್ ಅವರು ಭಾರತದ ಇತಿಹಾಸದಲ್ಲಿ ಅತ್ಯಂತ ಶ್ರೇಷ್ಠ ನಾಯಕನಾಗಿ ಪ್ರಸಿದ್ಧರಾಗಿದ್ದಾರೆ. ಅವರು ತಮ್ಮ ದೃಢ ನಿಶ್ಚಯ, ತತ್ವ ಮತ್ತು ದೇಶಭಕ್ತಿಯಿಂದ ಭಾರತದ ಐರನ್ ಮ್ಯಾನ್ ಎಂಬ ಗೌರವ ಪಡೆದಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಿಂದ ಹಿಡಿದು ಭಾರತದ ಏಕೀಕರಣದವರೆಗೂ ಅವರ ಪಾತ್ರ ಅಸಾಧಾರಣವಾಗಿತ್ತು. ಬಾಲ್ಯ ಮತ್ತು ಶಿಕ್ಷಣ. ವಲ್ಲಭಭಾಯ್ ಪಟೇಲ್ ಅವರು 1875ರ ಅಕ್ಟೋಬರ್ 31ರಂದು ಗುಜರಾತಿನ ನಡಿಯಾಡ್ ಎಂಬ ಊರಲ್ಲಿ ಜನಿಸಿದರು. ಅವರ ತಂದೆ ಝಾವೇರ್ಭಾಯ್ ಪಟೇಲ್ ಮತ್ತು ತಾಯಿ ಲಾಡ್ ಬಾಯಿ ಸರಳ ರೈತ ಕುಟುಂಬದವರು. ಬಾಲ್ಯದಲ್ಲೇ ಪಟೇಲ್ ಶ್ರಮಶೀಲ, ನಿಷ್ಠಾವಂತ ಮತ್ತು ಆತ್ಮವಿಶ್ವಾಸಿ ಬಾಲಕನಾಗಿದ್ದ. ಅವರಿಗೆ ಓದುವ ಅಭಿರುಚಿ ತುಂಬ ಇದ್ದಿತು. ಅವರು ವಕೀಲರಾಗುವ ಕನಸಿನಿಂದ ಕಠಿಣವಾಗಿ ಪರಿಶ್ರಮ ಮಾಡಿದರು ಮತ್ತು ಇಂಗ್ಲೆಂಡಿನಲ್ಲಿ ಕಾನೂನು ಅಭ್ಯಾಸ ಮಾಡಿ ಯಶಸ್ವಿ ವಕೀಲರಾಗಿದ್ದರು. ತತ್ವ ಮತ್ತು ಜೀವನ ಮೌಲ್ಯಗಳು. ವಲ್ಲಭಭಾಯ್ ಪಟೇಲ್ ಅವರ ತತ್ವಗಳು ಸರಳವಾಗಿದ್ದರೂ ಬಹಳ ಆಳವಾದವು. ಅವರು ನೈತಿಕತೆ, ಶಿಸ್ತು, ಪರಿಶ್ರಮ ಮತ್ತು ರಾಷ್ಟ್ರಪ್ರೇಮವನ್ನು ಜೀವನದ ಮುಖ್ಯ ಮೌಲ್ಯಗಳೆಂದು ನಂಬಿದರು. ಮಹಾತ್ಮ ಗಾಂಧೀಜಿ ಅವರಿಂದ ಪ್ರೇರಿತರಾಗಿ ಅವರು ಸತ್ಯ ಮತ್ತು ಅಹಿಂಸೆಯ ಮಾರ್ಗವನ್ನು ಅನುಸರಿಸಿದರು. ಆದರೆ ಅವರು ಮಾತಿನ ನಾಯಕನಷ್ಟೇ ಅಲ್ಲ, ಕಾರ್ಯನಿಷ್ಠ ನಾಯಕನಾಗಿದ್ದರು. ರಾಷ್ಟ್ರದ ಹಿತಕ್ಕಾಗಿ ಕಠಿಣ ನಿರ್ಣಯಗಳನ್ನು ತೆಗೆದುಕೊಳ್ಳುವುದರಲ್ಲಿ ಅವರು ಯಾವಾಗಲೂ ಹಿಂದಿರುಗಲಿಲ್ಲ. ರಾಜಕೀಯ ಜೀವನ. ಪಟೇಲ್ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರಾಗಿದ್ದರು. 1928ರಲ್ಲಿ ನಡೆದ ಬರ್ಡೋಲಿ ಸತ್ಯಾಗ್ರಹದ ಸಂದರ್ಭದಲ್ಲಿ ಅವರು ರೈತರಿಗೆ ನ್ಯಾಯ ಸಿಗುವಂತೆ ಹೋರಾಟ ನಡೆಸಿದರು. ಈ ಹೋರಾಟದಲ್ಲಿ ಅವರ ನಾಯಕತ್ವದಿಂದ ಜನರು ಅವರಿಗೆ ಸರ್ದಾರ್ ಎಂಬ ಗೌರವದ ಹೆಸರು ನೀಡಿದರು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅವರು ಅನೇಕ ಬಾರಿ ಬಂಧನಕ್ಕೊಳಗಾದರೂ ತಮ್ಮ ಹೋರಾಟವನ್ನು ನಿಲ್ಲಿಸಲಿಲ್ಲ. ಸಾಧನೆಗಳು. ಸ್ವಾತಂತ್ರ್ಯ ಪಡೆದ ನಂತರ ಭಾರತದ ಮೊದಲ ಗೃಹ ಮಂತ್ರಿಯಾಗಿಯೂ ಮತ್ತು ಉಪಪ್ರಧಾನಿಯಾಗಿಯೂ ಪಟೇಲ್ ಅವರು ಸೇವೆ ಸಲ್ಲಿಸಿದರು. ಸ್ವತಂತ್ರ ಭಾರತದ ದೊಡ್ಡ ಸವಾಲು ಎಂದರೆ 562 ಪ್ರಾಂತ್ಯ ರಾಜ ಪ್ರಾಂತ್ಯಗಳನ್ನು ಒಂದು ರಾಷ್ಟ್ರವಾಗಿ ಏಕೀಕರಿಸುವುದು. ಪಟೇಲ್ ಅವರು ಬುದ್ಧಿವಂತಿಕೆಯಿಂದ ಮತ್ತು ದೃಢ ನಿಶ್ಚಯದಿಂದ ಈ ಕಾರ್ಯವನ್ನು ನೆರವೇರಿಸಿದರು. ಅವರ ಧೈರ್ಯ ಮತ್ತು ನೈಪುಣ್ಯದಿಂದ ಭಾರತವು ಏಕೀಕೃತ ರಾಷ್ಟ್ರವಾಯಿತು. ಅವರು ಆಧುನಿಕ ಭಾರತದ ಆಡಳಿತ ವ್ಯವಸ್ಥೆಗೆ ಬಲವಾದ ಅಡಿಪಾಯ ಹಾಕಿದರು.
ಸ್ಮರಣೆ ಮತ್ತು ಗೌರವ. ವಲ್ಲಭಭಾಯ್ ಪಟೇಲ್ ಅವರ ಸೇವೆಗಳಿಗೆ ಕೃತಜ್ಞತೆಯಾಗಿ ಭಾರತ ಸರ್ಕಾರವು 2018ರಲ್ಲಿ ಅವರ ಭವ್ಯ ಪ್ರತಿಮೆಯನ್ನು ಸ್ಟ್ಯಾಚ್ಯೂ ಆಫ್ ಯುನಿಟಿ ನಿರ್ಮಿಸಿದೆ. ಇದು ವಿಶ್ವದ ಅತಿ ಎತ್ತರದ ಪ್ರತಿಮೆಯಾಗಿದ್ದು, ಅವರ ದೇಶಭಕ್ತಿ ಮತ್ತು ಏಕತೆಯ ಸಂಕೇತವಾಗಿದೆ. ಆದುದರಿಂದ ಅವರ ಜನ್ಮದಿನವಾದ ಅಕ್ಟೋಬರ್ 31, ಆ ದಿನವನ್ನು ರಾಷ್ಟ್ರೀಯ ಏಕತಾ ದಿನವೆಂದು ಭಾರತದಾದ್ಯಂತ ಆಚರಿಸಲಾಗುತ್ತದೆ. ಅಂತಿಮವಾಗಿ, ಸರದಾರ್ ವಲ್ಲಭಬಾಯಿ ಪಟೇಲ್ ಅವರು ಭಾರತದ ಏಕತೆ, ಶಕ್ತಿ ಮತ್ತು ಸ್ಥೈರ್ಯದ ಸಂಕೇತ. ಅವರ ಶ್ರದ್ಧೆ, ಶಿಸ್ತು ಮತ್ತು ದೃಢ ಸಂಕಲ್ಪದಿಂದಲೇ ಭಾರತವು ಒಂದು ಏಕೀಕೃತ ರಾಷ್ಟ್ರವಾಗಿ ರೂಪುಗೊಂಡಿತು. ಇಂದಿನ ಯುವಕರು ಅವರ ಜೀವನದಿಂದ ದೇಶ ಸೇವೆಯ ಪ್ರೇರಣೆ ಪಡೆಯಬೇಕು. ಪಟೇಲ್ ಅವರ ತತ್ವಗಳು ಎಂದಿಗೂ ಶಾಶ್ವತವಾಗಿವೆ ಮತ್ತು ಮುಂದಿನ ಪೀಳಿಗೆಯವರಿಗೆ ದಾರಿ ತೋರಿಸುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಭಾಷೆ ಕನ್ನಡ, ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ಕತೆ, ಪ್ರಬಂಧ, ಭಾಷಣ, ಸಾಮಾನ್ಯ ಜ್ಞಾನ ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು. ಕೇಳಿದ್ದಕ್ಕಾಗಿ ಧನ್ಯವಾದಗಳು.